ಹೋ ಶಗನ ಮನೆ ಎದ್ದಿ ತೊಳ್ಯಾಕತ್ತೀನಿ ತನ್ನ ನಿಂದ್ರ. ಹೈ, ಎದಕ್ಕದ ಕಾಲು ಎತ್ತದು ಬಾಲ ಬಡ್ಸೋದು? ಹಾ, ಹಳ್ಳಕ್ಕೆ ಹೋಗಿ ತಗೊಂಬರ್ತೇನಿ ಅಂತಾರ ಇವ್ ಗಂಡ್ಮಕ್ಳು. ಎಲ್ಲಿ ಎತ್ತಷ್ಟು ಒಯ್ತಾರ. ಇವು ಆಕಳ ಎಮ್ಮೆ ನಾವ ತೊಳೆದೆ ಇಲ್ಲೇ. ಹೆಂಗೋ ನಳ ಬಂದಿದ್ದು, ನೀರು ತುಂಬಿಸಿಟ್ಟಿದ್ದೆ. ಬಿಸಿಲೈತಿ, ಸ್ವಚ್ಛಂಗೆ ತೊಳೆದು ಒಂದಿಟ್ಟು ಇಲ್ಲೇ ಬಿಟ್ಟು ಬಿಟ್ರೆ ಅಡ್ಡಾಡ್ತತೆ, ಮೈನೂ ಆರ್ತತಿ. ಹೈ ಹೈ, ತಣ್ಣೀರ್ ಹಾಕತ್ಲೆ ಓಡಾಡೋದು. ಹೈ ಓ ಅಯ್ಯ ಹೊಂಟ ಬಿಡ್ತಾನೆ. ಹೈ ಹೈ ಓ, ಕೆಲಸ ಗದ್ದಲ್ದಾಗ ನಮಗೂ ಆಗೋದಿಲ್ಲ. ಹೆಂಗೂ ನಂಗೂ ನೆಗಡಿ ಕಮ್ಮಾಗಿತ್ತು, ಹಿಂಗ ಕುಂತ್ರ ಆಗೋದಿಲ್ಲ ತಡಿ. ಮೈ ಎಲ್ಲ ಒಣಗೈತದ್ರದ್ದು ಪಾಪ ಅಂತ ಹೇಳಿ ಬಂದು ನೋಡಿ ಎಮ್ಮಿವು ನಾ ತೊಳಿತೀನಿ ಮೈ. ಹೋಬ್ ಹೋಬ್, ಬೇರೆ ನೀರು ತುಂಬ್ಕೊಂಬರ್ತೇನೆ ತಡಿ. ನೀರು ಹೊಸ ಕುಡಿಯಾಕ ಇಟ್ನೆ ಅಂದ್ರೆ ಬಿಸಿಲೈತಿ, ಒಂದಿಟ್ಟು ಕುಡೋದು ಇಲ್ಲೇ ಒಂದಿಟ್ಟು ಅಡ್ಡಾಡ್ತೈತಿ ಬಿಸಿಲಿಗೆ. ಕುಡಿ ನೀರು, ಬಿಸಿಲೈತಿ, ತನ್ನ ಕುಡಿದು ಮಕ್ಕೋಬಾರ್ದಂಗ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಈಗ ಒಂಚೂರು ಆರಾಮಾಗಿತ್ರಿ. ಕೆಮ್ಮಿದ್ದ ಕಾರಣ ವಿಡಿಯೋಸ್ ಮಾಡೋಕ್ಕಾಗ್ಲಿಲ್ಲ ರೀ. ಹಂಗಾಗಿ ನೀನೇನ ಕತೆಗಳನ್ನು ಹಾಕಿದ್ದಿಲ್ರಿ. ದಯವಿಟ್ಟು ಕ್ಷಮೆ ಇರಲಿ ರೀ. ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾವು ಎಂಥ ಕತೆಗಳನ್ನು ಹಾಕ್ಬೇಕಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಒಳ್ಳೆ ಒಳ್ಳೆ ಕತೆಗಳನ್ನು ನೀವು ಸಜೆಸ್ಟ್ ಮಾಡಿದ್ರೆ ನಾವು ಹಾಕೋಕ್ಕೂ ಪ್ರಯತ್ನ ಮಾಡ್ತೀವಿ ರೀ. ದಯವಿಟ್ಟು ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡಿರಿ. ಸಬ್ಸ್ಕ್ರೈಬ್ ಆಗದೆ ಭಾಳ ಜನ ನೋಡ್ತೀರಿ, ಪ್ಲೀಸ್ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಲ್ರಿ, ಕತೆಯ ಎಂಡಿಗೆ ನಾನು ಅವ್ರ ಹೆಸರುಗಳನ್ನು ತಗೋತೇನೆ ರೀ. ನೀವು ನಿಮ್ಮ ಹೆಸರುಗಳನ್ನು ಅಲ್ಲಿ ನೋಡ್ಬೋದು ರೀ. ಬರೀ ಕತೆನ ಮುಂದುವರಿಸ್ತೀನಿ. ಪಲ್ಯ ಮಾಡಿ ರೊಟ್ಟಿ ಮಾಡ್ಬಿಡ್ತೀನಿ. ನೀಲ ಅರ್ಬಿ ಒಗ್ಯಾದ ಹಾಕಾಕತ್ತ ಹಾಕೊಲಕ್ಕಿ ಪಾಪ ಸುಮ್ಮನೆ ಅದು ಇದು ಮತ್ತು ಎಲ್ಲ ಆಕಿ ಉಬಾಳಕತಿ. ಬಡ ಬಡ ಹೋಗಿ ಅಡುಗೆ ಮಾಡ್ತೇನೆ. ಕಮಲಕ್ಕ ಯಾಕೆ 2 ದಿನ ಕಂಡಿದ್ದೇ ಇಲ್ಲ, ಆರಾಮಾಗೈತಂತಡಿ. ಕಮಲಕ್ಕ ನಾಷ್ಟ ಆತು ಮಗಿರ್ಜವ? ನಾಷ್ಟ ಆತು ನೋಡ್ವಾ. ಕಮಲಕ್ಕ ನೀನ ಕಂಡಿದ್ದಿಲ್ಲ, ಮತ್ತೆ ಈಗ ಹಿತ್ತಲ್ದಾಗಿಲ್ಲ ನೋಡಿದ್ನಲ್ಲ, ಅದಕ್ಕೆ ಕರೆದ್ ಮತ್ತೆ ಸಿದ್ರಾತಂತೆ ಕರೆದ್ ನೀವು. ಆರಾಮಾಗೈತೆ ಇಲ್ಲಿ? ಕೆಮ್ಮು ಕಡಿಮೆ ಆಗೈತೆ ಕಮಲಕ್ಕ? ಒಂಚೂರು ಹಳವಾರ ಅನ್ಸೈತಿ ಈಗ. ಮಣ್ಣೆ ನೋಡಕತ್ತ ನಿನ್ನೆ ಗುಣ, ನಿನ್ನೆ ನೋಡಕತ್ತ ಇವತ್ತು ತೊಟ್ಟು ಗುಣ ನೋಡು. ಹಂಗ ವನ ದೊಡ್ಡ ಕೆಮ್ಮ ಕೆಮ್ಮಸ್ತೈತೆ ಮಾತಾಡೋದ್ರಾಗ ನಡು ನಡು ಒಟ್ಟು. ಮತ್ತು ಕಫ ದೊಡ್ಡ ಕಮ್ಮಿ ಆಗಂಗಿಲ್ಲ ನೋಡೋದು, ಒಮ್ಮಾಕ್ಲೆ ಬಂದ್ಬಿಡ್ತು ನೋಡ ಇವ ಬರಾಸಿಲಿ ಕೆಮ್ಮು ನೆಗಡಿ ಎಲ್ಲಾರ ಮುದ್ದಿ ಮಾಡ್ಬಿಡ್ತೈತೆ ನೋಡು ಮನುಷ್ಯನ. ಹೌದು ಇವ ಕಮಲಕ್ಕ, ನೆಗಡಿ ಬರಬಾರ್ದು ಮನುಷ್ಯಾಗ. ಏನೋ ಜ್ವರ ಬಂದ್ರೆ ತನ್ನ ಹೊತ್ಕೊಂಡ್ ಮಕ್ಕೋತೀವಿ, ನೆಗಡಿ ಬಂತಂದ್ರೆ ಉಸಿರಾಟಕ್ಕೂ ತೊಂದ್ರೆ ಆಕತೆ. ಏಕ ಕೆಮ್ಮು ಕೆಮ್ಮು ಮೈ ಎಲ್ಲ ನೋವು ಆಗ್ಬಿಡ್ತೈತಿ. ತೋರ್ಸ್ಕೊಂಡ ಬಂದ್ಬಿಡ್ಬೇಕಿಲ್ಲವ ಹೋಗಿ. ಅಯ್ಯಯ್ಯ, ಮೊನ್ನೆ ಇವ್ರು ಬಿಡ್ಲಿಲ್ಲ, ಅಜ್ಜಾಗ ಬೇಯಾಕತ್ ಬಿಟ್ರು. ಮನ್ಯಾಂದ ಕಡಿಮೆ ಇದ್ದ ಸ್ವಲ್ಪ ಇದ್ದಾಗ ಮಾಡ್ಕೊಡ್ರ ಆರಾಮ ಅನ್ಸತ್ತದ. ಬರಾಸಿಲ್ಲ ನೆಗಡಿ ಆಗೈತಿ, ಬ್ಯಾಡ್ ನಡಿ, ಮತ್ತಿನ್ ಹೊಲದ ಕೆಲಸ ಅವು ಇವು ಅದಾವು, ಸುಮ್ಮನೆ ತಂಪನಾಗ ಅದ್ರಾಗ ಮತ್ತೆ ಮಾಡ್ಕೊತ ನಿಂದಿರ್ತಿ, ಬ್ಯಾಡ್ ನಡಿ ಅಂತಂದು ಮತ್ತೆ ಕರ್ಕೊಂಡು ಹೋಗಿದ್ರ. ಮತ್ತೆ ಹೋಗಿ ಒಂದು ಇಂಜೆಕ್ಷನ್ ಮತ್ತು ಇದನ್ನ ಇಂಜೆಕ್ಷನ್ ಮಾಡಿ ಒಂದು ಗುಳ್ಗಿ ಕೊಟ್ಟಿದ್ರು, ಒಂದು 4 ಗುಳ್ಗಿನ, ಒಂದು 4 ದಿನದ ಗುಳ್ಗಿ ಕೊಟ್ಟಿದ್ರು. ಕಡಿಮೆ ಆಗೈತಿ ಒಟ್ಟು ನೆಗಡಿ. ಇಲ್ಲ ಆತ್ ಬಿಡವ, ನಿಮಗರ ಹೊರೆ ತಪ್ಪುದಿಲ್ಲ, ಮತ್ತು ಅದ್ರಾಗ ಹೊಲಕ್ಕೆ ಒಂದು ಹೊಕ್ಕಿರಿ, ಹಂಗಾಗಿ ತ್ರಾಸ ಆಕತಿ ಕಮಲಕ್ಕ. ಹೋಗಿ ಬಂದ ಬೇಷ್ ಮಾಡಿದ, ಒಂದು ಇಂಜೆಕ್ಷನ್ ಮಾಡ್ಸ್ಕೊಂಬಂದೆಲ್ಲ ಆರಾಮ ಆಕತ್. ಮತ್ತೆ ಕೆಲಸ ಮಾಡತ್ತಿದ್ದೇನೆ ಕಮಲಕ್ಕ ಹಿತ್ತಲ್ದಾಗ ಇಲ್ಲೇ?
ಅವ್ವ ಆಕಳ ಮೈ ತೊಳೆದ್ನೆ, ಸಗಣಿ ಹಕ್ಕಳು ಕಟ್ಟಿತ್ತೆ ಇವ. ನಾ ಮಣ್ಣು ತೊಳಿಬೇಕಂತಂದೆ, ನನಗೂ ನೆಗಡಿ ಜೋರು ಆಗ್ಬಿಡ್ತು. ಇನ್ನು ಇಲಾಗ ಬಗ್ಗುದಿಲ್ಲ, ಹಸ್ಗೊಳದಿಲ್ಲ, ಬ್ಯಾಡ ಬಿಡವ ತೊಳಿತೀನಿ ತೊ ನಾನು ನೆಗಡಿ ಕಮ್ಮಿ ಆದ್ಮ್ಯಾಗ ಅಂತಂದಿದ್ನೆ ಆಕಿಗೆ. ಬೇಡ ಅನ್ಲಕ್ಕಿ ಇವತ್ತು ಬ್ಯಾಡ ಬಿಡಕ್ಕ, ಆರಾಮಾದ್ಮ್ಯಾಗ ನೋಡಿದ್ರ ಆತಿಲ್ಲ, ಗಂಡು ಮಕ್ಳಿಗೆ ಹೇಳಿದ್ರ ಅಂತಂದ್ಲ. ಅವ್ರು ಎತ್ತ ತೊಗೊಂಡು ಅತ್ತ ಹೋಗಿ ಹೊಲಕ್ಕೆ ಹೋಗುಮ್ದಲ್ಲಿ ಹಳ್ಳದಾಗ ಸ್ವಚ್ಛ ಮಾಡ ಇದನ್ನ ತೊಳೆದು ತೊಗೊಂಡು ಹೋಗ್ಬಿಡ್ತಾರ. ಇವನ್ನೆಲ್ಲ ಒಯ್ಬೇಕು, ಮತ್ತೆ ಇನ್ನು ಮತ್ತೆ ಮನೆಗೆ ಬರ್ಬೇಕು, ಮತ್ತೆ ಅಲ್ಲಿದ್ದ ಇಲ್ಲಿ ತನಕ ಕಟ್ಟಾಕ. ಅದಕ್ಕೆ ಎಲ್ಲಿದ್ ಬಿಡು ಬೇಡ, ಇಲ್ಲೇ ತೊಳಿತೀನಿ ಬಿಡುವ ಅಂತಂದು ಮತ್ತು ಬಕೆಟ್ನಾಗ ಇಸಿಸ ತಂದು ತೊಳೆದು ನೋಡೋದಕ್ಕೆ ಮತ್ತು ನೀರು ಕುಡಿಯಾಕಂತ ಇಟ್ಟಿನದಕ್ಕೆ ಆಕಳಕ್ಕೆ ಕುಡಿವಲ್ಲ ಕುಡೋ ಬಿಸಿಲು ಐತಂತ ಹೇಳಿ. ಆರಾಮ ಇದ್ದಿದ್ದಿಲ್ಲ ಬಿಡ್ಬೇಕಿಲ್ಲ, ಮತ್ತೆ ತಂಪನೆ ಮಾಡ್ತಿ ದೌಡ್ಕ ನೆಗಡಿ ಕಮ್ಮಿ ಆಗೋದು ಕಮ್ಲಕ್ಕ ಅದು. ಹಾಗ ಯಾವ ಕೆಲಸ ಹಂಗ ಕುಂತ ಬಿಡ್ತಾವು. ಆರಾಮಿಲ್ಲ ಆರಾಮಿಲ್ಲ ಅನ್ಕೋತ ಎಲ್ಲಿದ್ ಬ್ಯಾಡ ಸರಿ ಅತ್ತಾಗ ಎದ್ದು ಮಾಡಿದ್ರ ಅಂತ ಹೇಳಿ 2 ದಿನ ಆತು ಬಿಡು ಪಾಪ ಸುಳ್ಳು ಅನ್ನಕ್ಕೆ ಹೋಗ್ಬಿಡ್ದು. ನೀಲ ಏನು ಹಚ್ಚಿದ್ದಿಲ್ಲ, ಎಲ್ಲ ತಂಪನಾಗಿನ ಕೆಲಸ ಪಾಪ ಅರ್ಬಿ ಹೋಗಿದ್ದು ಬಾಂಡೆ ಬೆಳಗುದೆಲ್ಲ ಆಕಿನ ಮಾಡಿಲ್ಲ. ಮ್ಯಾಗ ಹೊಟ್ಟೆ ಎದ್ದು ಕುಂತ ಈ ಪಲ್ಯ ಹೆಚ್ಚು ಕೊಡೋದು ಪಲ್ಯ ತಳಸೋದು ಅಷ್ಟೇ ಮಾಡ್ತಿದ್ದೆ, ರೊಟ್ಟಿ ಪಟ್ಟಿ ಇಂಥವು. ಒಲಿ ಜಳಕ್ಕೆ ಭಾಳ ಕುಂತೇ ಇಲ್ವಾ ನಾನು, ಸುಮ್ಮನೆ ಕಳ್ಳ ಜ್ವರ ಇರ್ತಾವೆ ಬ್ಯಾಡ ಬಿಡಕ್ಕೆ ಒಲಿ ಜಳಕ್ಕೆ ಕುಂದ್ರ ಬೇಡ ಅಂತಂದ್ಲ. ಹಾಗಾಗಿ ಏನೂ ಜಾಸ್ತಿನ ಹಚ್ಚಿದ್ದಿಲ್ಲ ಬಿಡು ಪಾಪ ಕೆಲಸ ಆಕಿನ ಮಾಡ್ಯಾಳ. ಹೌದು ಕಮಲಕ್ಕ, ನಿನ್ನ ಬೆಟ್ಟ ಹಾಕಿದ್ಲಿಲ್ಲ ಹಿತ್ತಲ್ದಾಗ, ಕೇಳಿದ್ನ್ಯಾ ಮಕ್ಕೊಂಡಾರ್ರಿ ಗಿರಿಜಾಕರ ಅಂತಂದ್ಲ. ಆತು ಬಿಡವ ಹಂಗಾರ ಅಂತಂದು ಮತ್ತೆ ಹಂಗೆ ಮಾತಾಡ್ಸಿ ಹೋದ್ ನಾನು. ಆತು ಹೋಗುವ ಕಮಲಕ್ಕ, ಬಿಸಿಲೈತಿ, ಬಿಸಿಲಾಗ ನಿಂದ್ರ ಬಿಡ ಆರಾಮಿಲ್ಲಂತಿ, ಬಾರ ಹೊರೆ ಆಗಿತ್ತಂದ್ರೆ ಏನು ಮಾಡ್ತಿ? ಬರ್ತೇನೆ ತಡಿ, ರೇಷನಿಂದ ಏನೋ ಹೆಬ್ಬಟ್ಟು ಕೊಡ್ತೈತಂತ ಅದೊಂದು ಸುದ್ದಿ ನಮ್ಗೆ. ಹೋಗಿ ಬರ್ತೇನೆ ತಡಿ, ಏನೋ ಹೆಬ್ಬಟ್ಟಿನ ಸೈದೇನ ಕೊಡೋದು ಬಂದೈತಿ ಇವತ್ತು, ನಿನ್ನೆ ಹಾಲಿಲ್ಲ ಇವತ್ತು ಬಾ ಅಂದಿದ್ರೆ ನೋಡಿ ಬರ್ತೇನೆ. ಪಾಳ್ಯಾಕ ಜಗ್ ಇಲ್ಲಿಗೇನ ಅಲ್ಲಿಗೇನ, ಅದಕ್ಕೆ ಹೋಗಿ ಬರ್ತೇನೆ ತಡಿ ಬಾ ಕಮಲಕ್ಕ. ಹೌದಾ? ಹ್ಞೂ ಹ್ಞೂ ಆಯ್ತು ಹೋಯ್ ಬಾ. ಸಂಜೆಕರ ಆಯ್ತಾಗ. ಆಯ್ತು ಹೋಯ್ ಬಾ, ಪಾಪ ನಿಮ್ಮದು ಮತ್ತೆ ಬಿಸಿಲಾಗ ಹೋಗಿ ಪಾಳೆ ಹಚ್ಚೋದಲ್ಲಿ. ಆಯ್ತು ಹೋಯ್ ಬಾ ಹಂಗಾರ. ಗಿರಿಜವ ಕಾಯಿಪಲ್ಯದಕ್ಕೆ ಬಂದ್ರೆ ಅವತ್ತು ಐತಾಗ ಹಾಯ್ ಅನ್ನ ಇವ ನಮ್ಮ ಮನೆ ಕಡೆ ಕಾಯಿಪಲ್ಯದಕ್ಕೆ. ಹ್ಞೂ ಹ್ಞೂ ಆಯ್ತಾ ಹೇಳ್ತೀನಿ ಕಮಲಕ್ಕ. ಹುಷ್ ಯವ್ವ ಬಿಸಿಲಾಗ ಅರ್ಬಿ ಒಗಿದೊಂದು ಒತ್ತಟೆ ಆದ್ರೆ ಒಣಾಕೋದೊಂದು ಒತ್ತಟೆ, ಇದ್ರಾಗ ಶೆಕ್ಯಾಗ ಯವ್ವ ಎಲ್ಲ ಅರ್ಬಿನೂ ಅದು ಒಣಕಿನ್ನೆ. ಒಂದು ಇದ್ದ ಹೊಸ ಬಾಂಡೆ ಅದಾವು, ನಾಷ್ಟಾದು ತಿಕ್ಕಿ ಮತ್ತೆ ಒಳಗೆ ಹೊಕ್ಕಿನ ಯವ್ವ. ಎಂಥ ಬಿಸಿಲು ಏನ್ ತಾನ. ಅಕ್ಕ ಇವತ್ತಿಗೆ ಒಗಿ ಅಂತ ಬಿಡುವ, ನಾನು ಒಣಾಕ್ತೀನಿ ನೀವು ಒಗದ್ ಕೊಡಿ ಅಂತ ಅಂತಂದ್ಲು. ಪಾಪಕ್ಕಿಗೆ ಆರಾಮಿಲ್ಲ, ಸುಮ್ಮನೆ ಇನ್ನ ಬ್ಯಾ ಬಿಡಕ್ಕ ಅಂತಂದೆ. ಪಾಪ ಸುಮ್ಮನೆ ಇನ್ನೊಂದು 2 ದಿನ ಏನು ತಂಪನೆ ಮಾಡ್ಸಕ್ಕೆ ಹಚ್ಚಬಾರ್ದು ಸುಮ್ಮನೆ, ಇಲ್ಲ ತಂದ್ರೆ ನೆಗಡಿ ದೌಡ್ ಕಮ್ಮಿ ಆಗೋದಿಲ್ಲ ಬಿಡುದಿಲ್ಲ. ಬಾಂಡೆ ಅದಾವು ಅವನೊಂದೆರಡು ತಿಕ್ಕೊಂಡು ಒಳಗೆ ಹೊಕ್ಕಿನಿ ಯವ್ವ. ಕೂಡ್ಯಾವ ಬಾಂಡೆ ನಾಷ್ಟದ್ವು ಅವು ಇವು. ಅಕ್ಕಗ ಬಿಸಿಲು ಐತ್ ಬಿಡುವ ಬೇಡ ಆಕಳ ತೊಳಿತಂತಂದೆ, ತೊಳೆದ ಬಿಟ್ಟ ಅವಳು. ನೆಗಡಿ ಒಂದಾಗಿತ್ತು ತಂಪನ್ಯಾಗ. ಬಾಂಡೆ ತಿಕ್ಕಿ ಒಳಗೆ ಇಡೋರಾಗನ ಒಂದು ಈಟ್ ಒಳಗಿಂದ ಕೆಲಸ ಮಾಡೋರಾಗನ ಅರಿಬಿನೂ ಒಳಗೆ ಬೀಳ್ತಾವು ಬಿಸಿಲಿಗೆ. ಅವನು ತಕೊಂಡು ಹೋಗಿ ಮಡಿಚಿ ಇಟ್ವಿ ಅಂದ್ರೆ ಮತ್ತೆ ನಿಶ್ಚಿತ ಆಗತ್ತೆ, ಹೊರಗಿನ ಕೆಲಸ ಅರ್ಧ ಕರ್ದ ಮುಗಿತೈತಿ. ಅಕ್ಕಗ ಮಧ್ಯಾಹ್ನಕ್ಕೆ ಬಿಸಿ ರೊಟ್ಟಿ ಮಾಡೋಣ ಬಿಡಕ್ಕ ಅಂತಂದೆ, ಹ್ಞೂ ಅಂತಂದ್ಲು. ಇನ್ನು ಬಾಂಡೆ ತಿಕ್ಕಿ ಹೋಗೋರಾಗನ ಪಲ್ಯ ಅದು ತಾಸಿರ್ತ ಅಕ್ಕ ಹೆಚ್ಚಿಟ್ಟು ಬಂದೇನಿ ಉಳ್ಳಾಗಡ್ಡಿ ಅದನ್ನ ರೊಟ್ಟಿ ಅದು ಮಾಡ್ತೇನೆ ಅಂದಾಳ. ಮಾಡುವಲ್ಲಕ್ಕ ಸುಳ ಬಿಸಿಲಾಗ ಹಚ್ಚೋದು ಬೇಡಕ್ಕೆ ಇನ್ನೊಂದು 2 ದಿನ ಕೆಲ್ಸಕ್ಕೆ, ಇಲ್ಲ ತಂದ್ರೆ ತಂಪಾಗ್ಬಿಡ್ತೈತಿ. ಯವ್ವ ಏನು ಬಿಸಿಲು ಏನು ತಾನ ಉಶ್ ಯವ್ವ. ಕಾಯಿಪಲ್ಯದಾರ ಯಾಕ ಅದೇ ಇಲ್ಲ, ಏನಾರ ಬಂದ್ರೆ ತಗೋಬೇಕು. <clears throat> ಏನಾರ ಬದ್ನಿಕಾಯರ ಸೌತಿಕಾಯರ ಏನಾರ ಬಂದ್ರೆ ದಿನಂಪ್ರತಿ ಮತ್ತು ಹೊಲಕ್ಕೆ ಬುತ್ತಿ ಕಟ್ಟಾಕ್ಬೇಕು. ಒಂಥರ ಕಾಳು ಒಂಥರ ಕಾಯಿಪಲ್ಯ ಮಾಡಿದ್ರೆ ಈಡಾಕತಿ ಪಲ್ಯ.
ತಂತೆಲ್ಲೋತು? ಹ್ಞೂ, ಇಲ್ಲ ಐತ್ನಾ. ತಂತೆಲೆ ಆದ್ರೆ ಹಸನಾಕವೇವು ಒಲಿ ಮ್ಯಾಗಿನ ಸಾಮಾನು, ಇಲ್ಲ ತಂದ್ರೆ ಇದನ್ನ ಆಗೋದಿಲ್ಲ. ಇಲ್ಲ, ಉಳ್ಳಾಗಡ್ಡಿ ಪಲ್ಯಕ್ಕೆ ಹೆಚ್ಚಿ ಸಜ್ಜು ಮಾಡಿ ಇಟ್ಟೋಗಳ, ಖಾರ ನರದಿಟ್ಟು ಹೋಗಳ. ಬಡ ಬಡ ಪಲ್ಯಕ್ಕೆ ಒಗ್ಗರಣೆ ಹಾಕಿ ಒಂದೆರಡು ಬಿಸಿ ರೊಟ್ಟಿ ಮಾಡ್ತೇನೆ. ಕಾಯಿಪಲ್ಯ ನೋಡು ಬಂದೇ ಇಲ್ಲ. ಇತ್ತ ಇವರು ಹೋಗಿಲ್ಲ ಪ್ಯಾಟಿ ಕಡೆ. ಇತ್ತ ಬಂದ್ರೆ ತೊಗೊಂಡ್ಬಿಡ್ತಿದ್ವಿ ನಾವು. ಚೌಳಿಕಾಯಾರ ಏನಾರ ಬಂದ ಬರ್ತಿದ್ವು, ಬದ್ನಿಕಾಯಿ ಸೌತೆಕಾಯಿ ಇಂಥವು ಬರ್ತಿದ್ವು. ಡೊನ್ಕಾಯಿ ಯಾವ ಇವು ಇಲ್ಲೇ ಮನೆ ಮುಂದೆ ಮಾರಕ್ಕೆ ಬರ್ತಿದ್ರಿ, ಯಾಕೆ ಬಂದೇ ಇಲ್ಲ. ಹೊಲ್ದಾನಾರ ಬರ್ತಾರ, ಭಾರಿ ಚಲೋ ಇರ್ತಾವು. ತಗೋಬೇಕಂದ್ರೆ ಯಾಕೆ ಹಾದೇ ಇಲ್ಲ ಅವರು ಇವತ್ತು. ಮತ್ತು ಕಾಳು ಪಲ್ಯ ಅವ್ರಿಗೆ ಎಷ್ಟು ಮಾಡಿ ಕಟ್ಟಿದ್ವಿ. ಉಳ್ಳಾಗಡ್ಡಿ ಪಲ್ಯ ತಳಸ್ಕೊಂಡ್ರತ್ ಬಿಡುವ ಅಂತಂದೆ ಮಧ್ಯಾಹ್ನಕ್ಕೆ. ಅದಕ್ಕೆ ಉಳ್ಳಾಗಡ್ಡಿ ಪಲ್ಯ ಭಾಳ ರುಚಿ ಆಕತ್ತಿದ್ದು ಮಾಡ್ಕೊಂಡು ತಿಂದ್ರೆ. ಇದೊಂದು ಒಗ್ಗರಣೆ ಹಾಕಿ ರೊಟ್ಟಿಗೆ ಹಂಚಿಡ್ತೇನೆ. ಉಳ್ಳಾಗಡ್ಡಿ ಪಲ್ಯ ಮಾಡಾಕತ್ತಿದ್ ನೋಡ್ರಿ ನಾನು. ಯಾರೆಲ್ಲ ಉಳ್ಳಾಗಡ್ಡಿ ಇಷ್ಟಪಡ್ತೀರಲ್ರಿ ಅವ್ರು ಇದು ಮಾಡ್ಕೊಂತೀರಿ, ಭಾರಿ ರುಚಿ ಆಕತಿ. ಕಾಯಿಪಲ್ಯ ಇರ್ಲಾರ್ದಾಗ ಏನು ಮಾಡ್ಬೇಕು ಅಂತಂದು ಯೋಚನೆ ಮಾಡೋ ಹೊತ್ನ್ಯಾಗ ಏನಾರ ಒಂದು ಇದ್ದಿದ್ದು ಮಾಡ್ಕೊಂಡು ತಿನ್ಬೇಕಲ್ರಿ. ಹಾಗಾಗಿ ದಿನಂಪ್ರತಿ ಕಾಳನ್ನು ಮಾಡ್ಕೊಂಡು ತಿಂದಿರ್ತೀರಿ, ಅದು ಬೇಸರಾಗಿರ್ತೈತಿ. ಕಾಯಿಪಲ್ಯ ಇರಂಗಿಲ್ರಿ, ಒಮ್ಮೊಮ್ಮೆ ಅಕಸ್ಮಾತ್ ಆಗಿ ತರೋದು ಮರ್ತಿರ್ತೀರಿ, ಇಲ್ಲ ಏನೋ ಕೆಲಸ ಬಂದು ಬಿಟ್ಟಿರ್ತೀರಿ. ಹಾಗಾಗಿ ಇದ್ದಿದ್ದಂತ ಮಾಡ್ಕೊಂಡು ತಿನ್ರಿ, ಇದ್ರ ಭಾಳ ರುಚಿ ಆಕತ್ರಿ. ಏನಿಲ್ರಿ, ಒಂದು 5 ನಿಮಿಷ ನೀವು ಮಾಡ್ಕೋಬೋದ್ರಿ. ಈಗ ನಾ ಮಾಡೋ ತೋರ್ಸಾತೇನೆ ನೋಡ್ರಿ. ಒಂದು ಬಾಳ್ಗೆ ಇಟ್ಕೋರಿ, ಎಣ್ಣೆ ಬಿಸಿ ಆದ್ಮ್ಯಾಗ ಸಾಸ್ವೆ ಜೀರಿಗೆ ಹಾಕೋರಿ ಒಂಚೂರು. ಈಗ ಎಣ್ಣೆ ಸಾಸ್ವೆ ಜೀರಿಗೆ ಚಟಪಟ ಅಂದ್ಮ್ಯಾಗ ಅರ್ದಿಟ್ಟಿದ್ದು ಸ್ವಲ್ಪ ಹಸೆ ಖಾರ ಹಾಕೊಂಡೇನ್ರಿ. ಉಳ್ಳಾಗಡ್ಡಿನ ಹಾಕೊಂಬಿಡೋಣ್ರಿ ಇದ್ರ ಜೊತೆ. ಈಗ ನೋಡ್ರಿ, ಉಳ್ಳಾಗಡ್ಡಿ ಹಾಕಿದ ಮ್ಯಾಗ ಒಂಚೂರು ಉಪ್ಪು ಹಾಕ್ರಿ. ಉಪ್ಪು ಹಾಕಿದ ಮ್ಯಾಗ ಇದು ಕಂದು ಬಣ್ಣ ಬರೋ ತನ ನೋಡಿ ಬಾಯಿ ಮುಚ್ಚ್ರಿ ಒಂಚೂರು, ಅಂದ್ರೆ ರುಚಿ ಆಗ್ತದೆ. ಕುರುಕುರು ಆಗಬಾರ್ದ್ರಿ, ಹಸಿ ಇದು ಇದ್ರ ಒಂದೇಟು ರುಚಿ ಆಗಂಗಿಲ್ಲ ರೀ. ಚಂದಂಗ ಬೇಯಿಸ್ರಿ. ಆಮೇಲೆ ಉಳ್ಳಾಗಡ್ಡಿ ಬೆಂದ ಮೇಲೆ ರೀ ಅರಿಶಿನ ಹಾಕ್ರಿ. ಅರಿಶಿನ ಹಾಕಿದ ಮೇಲೆ ಬೆಲ್ಲ ಹಾಕ್ರಿ. ಬೆಲ್ಲ ಮತ್ತು ಇದನ್ನು ನೀವು ಕರಿಬೇವು ಕೊತ್ತಂಬರಿ ಎಣ್ಣೆ ಒಳಗೆ ಹಾಕ್ತಿದ್ರೆ ಹಾಕ್ರಿ. ಕರಿಬೇವು ಅಂದ್ರೆ ಎಣ್ಣೆಗೆ ಹಾಕ್ತೀರಿ, ಕೊತ್ತಂಬರಿನ ಎಣ್ಣೆ ಒಳಗೆ ಹಾಕ್ರಿ. ಎಣ್ಣೆ ಒಳಗೆ ಬಾಡ್ಬೇಕ್ರಿ, ಭಾರಿ ರುಚಿ ಆಕತಿ. ಇದನ್ನು ಹುಂಚಿ ಹುಳಿ ಹಿಂಡ್ರಿ. ಹುಂಚಿ ಹುಳಿ ಹಿಂಡಿದ ಮ್ಯಾಗ ರೀ ಗುರಳಿ ಪುಡಿ ಹಾಕ್ರಿ. ಗುರಳಿ ಪುಡಿ ಹಾಕಿ ಇದನ್ನು ಮಾಡಿರಿ. ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ರಿ. ನೀವು ಯಾವ ಗರಂ ಮಸಾಲ ಅದು ಏನಾರ ನೀವು ಪುಡಿ ಹಾಕ್ತೀನಿ ಅಂತಂದ್ರೆ ಮಸಾಲೆನ ಹಾಕ್ಕೋಬೋದು ರೀ. ಒಂಚೂರು ಹಾಕಿ ನೀರು ಹಾಕ್ರಿ. ಗುರಳಿ ಪುಡಿ ಹಾಕಿದ ಮ್ಯಾಗ ಚಂದಂಗೆ ಕುದಿಸ್ರಿ ಅದನ್ನು. ಆಮೇಲೆ ಭಾರಿ ರುಚಿ ಆಕತ್ರಿ. ಒಮ್ಮೆ ನೀವು ಮಾಡಿ ನೋಡ್ರಿ. ನೋಡ್ರಿ, ಈ ಥರ ಪಲ್ಯ ರೆಡಿ ಆಕತಿ. ಯಾವುದೋ ಒಂದು ಪಲ್ಯ ಮಾಡಿದ್ರಿ ಬೆಲ್ಲ ಹುಳಿ ಹುಂಚಿ ಹುಳಿ ಹಾಕೋದು ಮರಿಬೇಡ್ರಿ. ಈಗ ಲಿಂಬೆಹಣ್ಣು ನಾಷ್ಟಾಕ ನೀವು ಉಪಯೋಗ ಮಾಡ್ತೀನಿ ಅಂದ್ರೆ ಮಾಡ್ರಿ. ದರವೊಂದು ಪಲ್ಯಕ್ಕೆ ನೀವು ಹುಂಚಿ ಹುಳಿ ಹಾಕ್ರಿ, ಭಾರಿ ರುಚಿ ಆಕತಿ. ಒಮ್ಮೆ ನೀವು ಮನ್ಯಾಗ ಮಾಡಿ ನೋಡ್ರಿ, ಹೆಂಗೆ ಬಂದತ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ಕಮಲಕ್ಕರ ಹಾಕಿದ್ದ ಹಾಕ್ತೀರಿ ಅಡುಗೆಗಳನ್ನು ಅಂತಂದು ಅಂತೀರಿ. ಮತ್ತು ಈಗ ಒಬ್ಬೊಬ್ಬರು ಏನಂತಾರೆ, ಹಿಂದಿನ ಕತೆ ಒಳಗೆ ನೀವು ಪೂರ್ತಿಯಾಗಿ ನೀವು ರೆಸಿಪಿಯನ್ನು ಹೇಳಿಲ್ರಿ, ಹಂಗೆ ತೋರಿಸಿರಿ ನೀವು ಹಿಂಗೆ ಮಾಡ್ಬೇಕಂತ ಹೇಳಿ ನಮಗೆ ಡೀಟೇಲಾಗಿ ಹೇಳ್ರಿ ಅಂತಂದು ಕಮೆಂಟ್ಸ್ ಬಂದಿದ್ವು ರೀ. ನನಗೆ ಭಾಳ ಬರತ್ತಿದ್ವು. ಹಾಗಾಗಿ ನಾನು ಮಾಡಿದಂಥ ರೆಸಿಪಿನ ಡೀಟೇಲಾಗಿ ಹೇಳ್ತಿರ್ತೇನೆ ರೀ. ದಯವಿಟ್ಟು ನೀವು ನೋಡಿದ್ರಂದ್ರೆ ಇನ್ನೊಮ್ಮೆ ನೋಡಿರಿ ನೀವು, ನಾವು ಯಾವ ರೀತಿ ಮಾಡೇವಿ ಅಂತ ನಿಮಗೂ ಗೊತ್ತಾಕತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ. ಸಬ್ಸ್ಕ್ರೈಬ್ ಮಾಡ್ಕೋವಲ್ರಿ, ನಮಗೂ ಸಪೋರ್ಟ್ ಕೊಟ್ಟಂಗೆ ಆಕತಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಯೂಟ್ಯೂಬ್ ಕುಟುಂಬ ನೀವು ದೊಡ್ಡದು ಮಾಡಿರಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ, ನಮಗೂ ಖುಷಿ ಆಕತಿ.
ನೀರು ಹಾಕಿದ್ನೆ, ಒಂಚೂರು ಬೇಯ್ಲ್ ತಡಿ. ಬೇಯ್ದ ಮೇಲೆ ಇಳಿವಿ ಹಂಚಿಡ್ತೇನೆ ರೊಟ್ಟಿಗೆ. ಸೂಜಿ ಚುಚ್ಚಿಸ್ಕೊಂಬಂದ್ಮ್ಯಾಗ ನೆಗಡಿ ಕಡಿಮೆ ಆತು ನೋಡು. ಇಲ್ಲಂತಂದ್ರೆ ಅದು ಬರಾಸಲೆ ಬಂದ್ಬಿಟ್ಟತಿ. ಹಂಗೆ ಗಂಟ್ಲು ಕೆರ್ಸೋದು. ಸ್ವಲ್ಪ ನೆಗಡಿ ಇತ್ತಂದ್ರೆ ನಾ ಏನು ಮಾಡ್ತಿದ್ದೆ, ಒಂಚೂರು ಬಿಸಿ ನೀರು ಕಾಸ್ಕೊಂಡು ಅದಕ್ಕೆ ಒಂಚೂರು ಉಪ್ಪು ಅರಿಶಿನ ಹಾಕೊಂಡು ಕುಡಿದು ಬಿಡ್ತಿದ್ದೆ, ದೌಡ್ ಸರಿತೈತಿ. ಈ ಸರ ಅಲಕ್ಷ್ಯ ಮಾಡಿಬಿಟ್ಟು ನೋಡಿ ನಾನು. ಒಮ್ಮಕ್ಳೆ ಬರಾಸ್ ಬಂದ್ಮ್ಯಾಗ ಕುಡಿದ್ನ್ಯಾ ಕಮ್ಮಿ ಎಲ್ಲ ಆಗ್ಬೇಕದು. ಸ್ವಲ್ಪ ಇದ್ದಾಗ ಮನೆ ಮದ್ದು ಮಾಡ್ಕೋಬೇಕು, ದೌಡ್ ಕಡಿಮೆ ಆಗ್ಬಿಡ್ತೈತಿ. ನಾವು ಒಮ್ಮಾಕ್ಲೆ ಬರಾಸ್ ಬಂದ ಮಾಡ್ಕೊಳಕ್ಕೆ ಹೋಗುತ್ತೆ ಏನಕತಿ, ಸೂಜಿನ ಮದ್ದು ಇಲ್ಲ ಗುಳಿಗೆ ಮದ್ದು. ಪಲ್ಯದಿಳಿವಿ ರೊಟ್ಟಿಗೆ ಹಂಚಿಡ್ತೇನೆ. ಬಿಸಿಲೈತಿ, ನೀಲಾನು ಬಂಡ ತಿಕ್ಕುದಾತ ನೀಲ ಪಾಪ ಕೆಟ್ಟ ಬಿಸಿಲೈತಿ. ಒಂದಿಟ್ಟು ತಂಪೊತ್ನ ತಿಕ್ಕೊಂಬಂದಿದ್ರ ಆಕಿತ್ತು. ನೀಲ ನೀಲವ ಯಾಕ ಓನ ಅನ್ವಲ್ಲ? ನೀಲ ಇವ ಹುಡುಗಿ ಓನ ಅನ್ವಲ್ ನೋಡ್ ನೀಲ. ಬಿಸಿಲು ಒಂದೈತಿ, ಇಂಥ ಕೆಟ್ಟ ಬಿಸಿಲಾಗ ಹೊರಗೆ ಕುಂತು ಹೊರೆ ಮಾಡೋದು ಒಂದು ಹೆದರಿಕಿನವ ಯವ್ವ. ಕೆಟ್ಟ ಬಿಸಿಲು, ನೆತ್ತಿ ಪತ್ತಿ ಕಾಸು ಬಿಸಿಲಿಗೆ. ಅರೆ ನಿನಕ ಓ ಅಂತಂದೆ, ನೀನು ಕೇಳಿಸ್ತಾನ ಇಲ್ಲ. ಕಚ್ ಕಡೆ ಕುಂತಿದ್ದೆ ಬಂಡ ತಿಕ್ಕಕ್ಕ, ಹಂಗಾಗಿ ನೀನು ಕೇಳಿಸ್ಲಿಲ್ಲ. ನಾಕ ನೀವು ಅದ್ರಿಂದ ನಂಗೆ ಕೇಳಿಸ್ತೇನ ಓ ಅಂದ್ಯಾಕ. ಯವ್ವ ಏನಿಲ್ಲ ಬಿಡ, ಬಿಸಿಲಿತ್ತಲ್ಲ ಹಂಗಾಗಿ ಕರದ್ನ್ಯಾನ ಬಂಡೆ ಆಗಿದ್ರ ಬಡ ಬಡ ತಿಕ್ಕೊಂಡು ಒಳ ಬಾರ್ವಾ ಅಂತಂದು. ಕೆಟ್ಟ ಬಿಸಿಲಿತ್ತಲ್ಲ ಹಂಗಾಗಿ ನಳ್ಳನು ಹೋಗೈತ ತಗಿಲ್ಲ. ಬಡ ಬಡ ತಿಕ್ಕೊಂಬಂದ್ಯಾಕ ಏಟ ತಕತ್ ಬಿಡ ತಿಕ್ಕೋದು ಅಂತ ಹೇಳಿ ಪಲ್ಯ ಮಾಡೇ ಬಿಟ್ಟೆ ಅಕ್ಕ. ಮತ್ತೆ ರೊಟ್ಟಿ ಮಾಡ್ತಿದ್ನಲ್ಲ ಅಕ್ಕ, ಆರಾಮಿದ್ದಿದ್ದಿಲ್ಲ. ಎಸ್ ರೊಟ್ಟಿ ಬಿಡೇವ ಅದಕ್ಕೆ. ಮತ್ತೆ ಮುಂಜಾನೆ ಅವ್ರಿಗೆ ಹೊಲಕ್ಕೆ ಮಾಡಿ ಕಟ್ಟಿದ್ವಿ, ಹೆಚ್ಚಿ ಬುತ್ತಿ ಕಟ್ಟಿದ್ವಲ್ಲ ಇವತ್ತು, ಅದಕ್ಕೆ ಮಧ್ಯಾಹ್ನ ನಾವು ಮಾಡ್ಕೊಂಡ್ರಾತ್ ಬಿಡುವ ಅಂತಂದು ನಾನು ಅದಕ್ಕೆ ಮಾಡಿಬಿಟ್ಟೆ. ಎಸ್ ಏಟೊತ್ತು ಬಿಡ ಮಾಡೋದು ಅಂತೇಳಿ ಆತು. ಇನ್ನೊಂದು ಎರಡು ನಾಲ್ಕು ಎರಡರ ನಾಲ್ಕರ ಹಾಕವ. ದಪ್ಪ ದಪ್ಪನ ಮಾಡಿದ್ರೆ ಎರಡು ಹಾಕವ, ತೆಳ್ಳ ಮಾಡಿದ್ರೆ ಒಂದು ನಾಲ್ಕೈದು ಹಾಕೋ ತಡಿ. ಬಡ ಬಡ ಮಾಡಿ ತೆಗೆದು ಬಿಸಿ ರೊಟ್ಟೆ ಅದಾವು, ಊಟ ಮಾಡ್ಬಿಡೋಣ ಅಂತ ನಾವು. ಚೋಳನ ಇಲ್ಲ ಊಟಕ್ಕೆ? ಹ್ಞೂ ಅಕ್ಕ, ಮುಂಜಾನೆ ನೀನು ನಾಷ್ಟ ಚಂದ ತಿನ್ಲಿಲ್ಲ ಏನಿಲ್ಲ, ನೆಗಡಿ ಸಂಬಂಧ ಪಾಪ ಬಾಯಿ ವಿಸಾದಂಗೆ ಆಗೈತೆ ನಿಂದು. ಮಾಡೋಣ ತೋಕ ಊಟ ಹಂಗಾರ. ತಗೋರೋ ನೀಲ. ನೋಡೋನಿಲ್ಲ ಹೆಂಗಾಗೈತೆ ನೋಡಿ ಪಲ್ಲೆ. ನನಗೂ ಬಾಯಿ ರುಚಿನ ಹತ್ತವಲ್ದು. ಉಪ್ಪು ಖಾರ ಅದನ್ನ ನೋಡಿದ್ನೆ, ನೋಡಿ ಹೆಂಗಾಗೈತಿ. ಏ ಚಲೋ ಆಗೈತೆ ಅಕ್ಕ, ಅಂತ ಚಲೋ ಆಗೈತೆ ನೋಡಿ ಉಳ್ಳಾಗಡ್ಡಿ ಪಲ್ಯ. ಏನು ಒಂದು ಈಟ ಹಸಿ ಇದು ಕಾಕಿಲ್ಲ ಏನಿಲ್ಲ, ಚಂದಂಗ ಬೇಯಿಸ್ತಿಲ್ಲಕ್ಕ ನೀನು, ಭಾರಿ ರುಚಿ ಆಗೈತೆ ನೋಡಕ್ಕ. ಉಳ್ಳಾಗಡ್ಡಿ ರಸನ ಅನ್ನದಾಗ ಕಲ್ಸ್ಕೊಂಡು ತಿನ್ಬೇಕು. ಇದು ಪಲ್ಯ ಮಾಡಿರ್ತೀವಲ್ಲ, ಭಾರಿ ರುಚಿ ಆಕತ್ ನೋಡೋದು, ಅನ್ನಕ್ಕೂ ಭಾಳ ಚಲೋ ಆಕತಿ. ಉಪ್ಪಿನಕಾಯಿ ಹಚ್ಲ ನಾಕೊಂದಿಟ್ಟು ಬಾಯಿ ಕೆಟ್ಟಂಗೆ ಆಗಿರ್ತೈತಿ. ಬ್ಯಾ ಬಿಡವನಿಲ್ಲ, ಕೆಮ್ಮು ಸಾಕತೈತಿ. ಬ್ಯಾ ಬಿಡು, ಇನ್ನೊಂದು ಎರಡು ದಿನ ಮೊಸರು ಉಪ್ಪಿನಕಾಯಿ ಒಲೆ ಒಲ್ವ ಯವ್ವ ನಾನು. ತಪ್ಪ ಹಾಕಿದ್ ನೋಡ ನಿನ್ ರಾತ್ರಿಗೆ ಹರ್ತತಿ ಮೊಸರು ಹಾಕೋಬೇಕಿಲ್ಲ ನೀನು. ಒಲ್ ಬಿಡಕ್ಕ ನಾನು ಪಲ್ಯ ರುಚಿ ಆಗೈತಿ, ಬಿಸಿ ರೊಟ್ಟಿ ಜೊತೆ ತಿಂತೇನಿ, ಒಲ್ ಬಿಡಕ್ಕ ನಾನು ಮೊಸರು. ಆಯ್ತು ನೋಡಿ ಹೆಪ್ಪಾಕೇನೆ ಮಧ್ಯಾಹ್ನ ಇದು ರಾತ್ರಿ ಬೇಕಂದ್ರೆ ಮತ್ತು ಅವ್ರ ಗಂಡು ಮಕ್ಕಳಿಗೆ ಅದು ಹಚ್ಚಿ ಊಟದಾಗ ನೀನು ಹಚ್ಕೊಂಡು ತಿನ್ನು ಮೊಸರು. ಅದು ತಿನ್ನು, ಒಟ್ಟ ತಿನ್ನಾಕ ಒಲ್ ನೀನು ಮೊಸರು. ಇಂಥ ತಿನ್ಬೇಕು ಬ್ಯಾಸ್ಗಿ ದಿನಕ್ಕೆ ಮೊಸರು ಮಜ್ಜಿಗೆ. ಮಜ್ಜಿಗೆ ಕುಡಿತಿ ಬಿಡು, ಮೊಸರ ತಿನ್ನೋದಿಲ್ಲ ನೀ ಹುಡುಗಿ. ತಿಂತಿ ತಿನ್ನಂಗಿಲ್ಲ ಅಂತಲ್ಲ, ಆದ್ರೆ ನಮ್ಮಷ್ಟು ತಿನ್ನಲ್ಲ ನಾವು. ಎಲ್ಲದ್ರಾಗ ಹಂಗೆ ಸುಡು ಉಪ್ಪಿಟ್ಟನಾಗೋ ಸಯ್ಯ, ಅವಲಕ್ಕಾಗೋ ಸಯ್ಯ. ಕಾವೇರಿ ರಾಥೋಡನ್ನವರು ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ರೀ ಕಾವೇರಿ ಅವರೇ. ಮತ್ತು ಅವ್ರ ಮಗ ರೋಹಿತ್ ಮತ್ತು ಮಗಳು ರಕ್ಷಾಗೆ ಅವರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ರೋಹಿತ್ ಪುಟ್ಟ ಮತ್ತು ರಕ್ಷಾ ಪುಟ್ಟ, ಆ ಭಗವಂತ ಎಲ್ಲ ಒಳ್ಳೇದು ಮಾಡಲಿ, ಆಯುರ್ಗೆ ಕೊಟ್ಟು ಕಾಪಾಡಲಿ, ವಿದ್ಯಾಭ್ಯಾಸದಾಗ ಜಯ ಸಾಧಿಸ್ರಿ ನೀವು, ಎಲ್ಲ ಒಳ್ಳೇದಾಗಲಿ ನಿಮಗೆ ಅಂತಂದು ಕೇಳ್ಕೊತೇನೆ ರೀ. ಸಿಸ್ಟರ್, ನಿಮ್ಮ ಮೂಲಕ ಈ ಕತೆ ಏನಾರು ತಲುಪಿತಂದ್ರೆ ಕಮೆಂಟ್ ಮೂಲಕ ತಿಳಿಸಿದ್ರೆ ನಮಗೂ ಖುಷಿ ಆಕತಿ. ಸುಷ್ಮಾನ್ ಅವ್ರು ಕಮೆಂಟ್ ಹಾಕಿದ್ರಿ, ಅವ್ರ ಹಳೆಯಂದು ಬರ್ತಡೇ ಐತಂತ್ರಿ, ಅವ್ರಿಗೆ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹೆಸರು ಶ್ರೀಧರ್ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀಧರ್ ಪುಟ್ಟ. ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೆಯದಾಗಲಿ ನಿನ್ನ ಮುಂದಿನ ಭವಿಷ್ಯ ಅಂತಂದು ರಾಯರ್ ಅಂತ ಕೇಳ್ಕೊತೀನಿ ಪುಟ್ಟ. ಭಾಗ್ಯಶ್ರೀ ಅನ್ನೋರು ಬೆಳಗಾವಿಯಿಂದ ಕಮೆಂಟ್ ಹಾಕಿದ್ರಿ. ಅವ್ರದ್ದು ಹುಟ್ಟಿದಬ್ಬ ಐತಿ, ವಿಶ್ ಮಾಡಂತಂದು ಕಮೆಂಟ್ ಹಾಕಿದ್ರಿ. ಶುಕ್ರವಾರ ಐತಿ, ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ಭಾಗ್ಯಶ್ರೀ ಅವರೇ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದಾಗಲಿ ನಿಮ್ಮ ಮುಂದಿನ ಭವಿಷ್ಯ. ಆಮೇಲೆ ಇವರ ವಡಿ ರೆಸಿಪಿ ಹೇಳ್ರಿ ನಮ್ಗೆ ಅಂತಂದು ಕಮೆಂಟ್ ಹಾಕಿದ್ರಿ. ನಾ ಹಿಂದಿನ ಕತೆ ಒಳಗೆ ಹೇಳಿದ್ದೆ ರೀ, ಇನ್ನೂ ಡೀಟೇಲ್ ಆಗಿ ಹೇಳ್ರಿ ಅಂತಂದು ಕಮೆಂಟ್ ಹಾಕಿದ್ರಿ. ಆಯ್ತು ರೀ ಸಿಸ್ಟರ್, ಹೇಳ್ತೀವಿ ರೀ. ನಮ್ಮ ಕತೆಗಳಿಗೆ ಇದೇ ರೀತಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಸುಮಾನ್ ಅವರು ಕಮೆಂಟ್ ಹಾಕಿದ್ರು, ಅವ್ರ ಮಗಳ ಜ್ಯೋತಿಗೆ ಹಾಯ್ ಹೇಳಂತ ಹೇಳಿ. ಹಾಯ್ ಜ್ಯೋತಿ ಅವರೇ, ನಿಮಗೂ ಎಲ್ಲ ಒಳ್ಳೇದಾಗಲಿ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ರೀ. ಸಂಜನಾ ಅನ್ನೋರು ಹಾಯ್ ಹೇಳಂತ ಹೇಳಿದ್ರಿ. ಹಾಯ್ ಸಂಜನಾ ಅವರೇ, ನಿಮಗೂ ಆ ಭಗವಂತ ಆರೋಗ್ಯ ಕೊಟ್ಟು ಕಾಪಾಡಲಿ, ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ ರೀ ಅಂತಂದು ಕೇಳ್ಕೊತೀನಿ. ಇದೇ ರೀತಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀನಿ ರೀ. ಇವತ್ತಿನ ಕಥೆ ಹೆಂಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸ್ರಿ.